ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಹೋದ ವಾರ ತಾನೇ ನಾರ್ತ್ ಕಡೆ ನಡೀತಿರುವಂಥ ಕುಂಭಮೇಳಗೆ ಹೋಗಿದ್ವಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ನಡೀತಿರುವಂತಹ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ. ಹೋಗೋ ಜರ್ನಿ ಹೆಂಗಿರುತ್ತೆ ಅಂತ ನೀವು ನೋಡಿ. ನಾವು ಇವಾಗ ತಾನೇ ನೈಸ್ ರೋಡಿಗೆ ಬಂದಿದ್ದೀವಿ. ನೀವು ನೋಡ್ಬೋದು, ಇವಾಗ ಟೋಲ್ಸ್ ಬರ್ತಾ ಇದೆ. ನೈಸ್ ರೋಡ್ ಬಿಟ್ಟು ಕನಕಪುರ ರೋಡ್ಗೆ ಹೋಗ್ತಾ ಇದ್ದೀವಿ. ಕನಕಪುರ ರೋಡು ತುಂಬ ಚೆನ್ನಾಗಾಗಿದೆ ಈಗ. ಮುಂಚೆ ಥರ ಒಂಥರ ಹಂಪ್ಸು, ಅಲ್ಲಲ್ಲೇ ಡ್ಯಾಮೇಜ್ಗಳು ಆ ಥರ ಏನಿಲ್ಲ, ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ನೋಡ್ತಾ ಇರ್ಬೋದು, ಷಣ್ಮಾತ್ಮನ ದೇವಸ್ಥಾನ ಇದು. ಹೋಗೋ ದಾರಿಲಿ ಸಿಗುತ್ತೆ. ಇನ್ನೇನು ನಾವು ಮಳವಳ್ಳಿಗೆ ಎಂಟ್ರಿ ಕೊಟ್ವಿ, ನೀವು ನೋಡ್ತಾ ಇರ್ಬೋದು. ನೀವಾಗೇನು ನೋಡ್ತಾ ಇದ್ದೀರಾ, ಇವಾಗ ತಾನೇ Narasipuraಕ್ಕೆ ಬಂದ್ವಿ ನಾವು. ಇಲ್ಲಿಂದ ಒಂದು ಕಿಲೋಮೀಟ್ರ್ ಇರುವಾಗ ಇಲ್ಲಿಂದನೇ ಪಾರ್ಕಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಟ್ರಾಫಿಕ್ ಎಲ್ಲ ಜಾಮ್ ಆಗಬಾರ್ದು ಅಂದ್ಬಿಟ್ಟು ಇವಾಗಿಂದಾನೇ ಕಂಟ್ರೋಲ್ ಮಾಡ್ಕೊಂಬಂದಿದ್ದಾರೆ. ನೀವೇನು ನೋಡ್ತಾ ಇದ್ದೀರಲ್ವ, ಅದೆಲ್ಲ ಭತ್ತದ ಗದ್ದೆ. ಭತ್ತದ ಗದ್ದೆಗಳನ್ನೇ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ನೀವೇನು ನೋಡ್ತಾ ಇದ್ದೀರಾ ಇವಾಗ, ಕಾವೇರಿ ನದಿಯ ಸೇತುವೆ ಮೇಲೆ ನಾವು ಇವಾಗ ಹೋಗ್ತಾ ಇದ್ದೀವಿ.
ಅಲ್ಲಿ ಕಾಣ್ತಾ ಇದೆ.
ನೀವು ನೋಡ್ತಾ ಇರ್ಬೋದು, ಇವಾಗ ಎಂಟ್ರೆನ್ಸ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಜನ ಎಲ್ಲ ಬಂದಿದ್ದಾರೆ, ತುಂಬ ಜನನೇ ಬಂದಿದ್ದಾರೆ. ಪೊಲೀಸ್ ಅಲ್ಲಲ್ಲೇ ಸೆಕ್ಯೂರಿಟಿ ಅಲ್ಲಲ್ಲೇ ಚೆಕ್ಕಿಂಗ್ ಮಾಡಿ ಬಿಡ್ತಾ ಇದ್ದಾರೆ ಒಬ್ಬೊಬ್ಬರನ್ನೇ.
ಅಲ್ಲಿ ಇಳಿದ್ನಲ್ಲ, ಅಲ್ಲಿ ಇಳಿದಲ್ಲ, ಅವಾಗ ಬಿದ್ದೋಯ್ತು.
ಬನ್ರಿ, ಹಿಂಗ್ ಹೋಗೋಣ ಬನ್ನಿ.
ಬಂದ್ರು ನೋಡಿ.
ಹಾಂ.
ನಾವು ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿ ಅನ್ನದಾನ ಮಾಡ್ತಾಯಿದ್ರು. ನಾವು ಸಹ ಅಲ್ಲಿ ಪ್ರಸಾದ ಇಸ್ಕೊಂಡು ತಿಂದ್ವಿ. ನೋಡ್ತಾ ಇರ್ಬೋದು, ಹಾಗೆ ನಾನು ನಮ್ಮ ಅತ್ತೆ ಪ್ರಸಾದ ಇಸ್ಕೊಂಡು ತಿಂತಾಯಿದ್ವಿ. ನಮ್ಮ ಮಾವನ ತಿಂತಾ ಇದ್ದಾರೆ ನೋಡಿ. ಇವಾಗ ನೀವೇನು ನೋಡ್ತಾ ಇರ್ಬೋದು, ಇದು ತ್ರಿವೇಣಿ ಸಂಗಮಕ್ಕೆ ಹೋಗುವಂತಹ ದಾರಿಯಲ್ಲಿ ನಾವು ಹೋಗ್ತಿದ್ದೀವಿ.
ಇಂದಿನ ಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಅದ್ವೈತ ವೇದಾಂತ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಡಿದಾವರಿಗೆ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ.
ಮಾವ ನೀರು ಬೇಕಂದ್ರೆ ನೋಡಿ ಅಲ್ಲಿದೆ. ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ.
ಬಟ್ಟೆ ಬದಲಾಯಿಸುವ ಕೌಂಟರ್ಗಳನ್ನು ತೆರೆಯಲಾಗಿದ್ದು, ವೇದಿಕೆಯ ಸ್ನಾನ ಮಾಡಬೇಕಾಗಿ ಮನವಿ.
ನೋಡಿ ಫ್ರೆಂಡ್, ಇವಾಗ ನೋಡ್ತಾ ಇರ್ಬೋದು ನೀವು. ಅಂತೂ ಇಂತೂ ಸಂಗಮ ಹತ್ರ ಬಂದು ಸೇರಿದ್ವಿ.
ನಿಮ್ಮ ಪವಿತ್ರ ಸ್ನಾನದ ಸಂದರ್ಭದಲ್ಲಿ ಸೋಪು ಮತ್ತು ಶಾಂಪುಗಳನ್ನ ಬಳಸಿ ನದಿಯ ಪವಿತ್ರತೆಯನ್ನ ಹಾಳು ಮಾಡಬೇಡಿ.
ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಕಾವೇರಿ ಮತ್ತು ಸ್ಫಟಿಕ ಕಪಿಲಾ ನದಿಗಳು ಸೇರುವಂಥ ಜಾಗ ಇದು.
ದಯಮಾಡಿ ಸೋಪು ಶಾಂಪುಗಳನ್ನ ಬಳಸಬೇಡಿ. ಹಳೆಯ ಬಟ್ಟೆ ಹಾಗೂ ಪ್ಲಾಸ್ಟಿಕ್ ವಸ್ತುಗಳನ್ನ ನದಿಯ ಗಂಗಾ ಆರತಿ ವೇದಿಕೆ ಮೇಲೆ ಯಾರೂ ಹತ್ತಬಾರದು, ತಮ್ಮ ಬ್ಯಾಗ್ಗಳನ್ನ ಇಡಬಾರದು. ತಮ್ಮ ಸ್ನಾನದ ನಂತರ ಮೇಲೆ ಬರಬೇಕು, ಇತರರಿಗೆ ಅವಕಾಶ ಮಾಡಿಕೊಡಬೇಕು. ಇದು ಮನರಂಜನಾ ಸ್ಥಳವಲ್ಲ, ಇದು ಪವಿತ್ರ ಸ್ನಾನದ ಸಂದರ್ಭ. ತಮ್ಮ ಪವಿತ್ರ ಸ್ನಾನದ ನಂತರ ತಾವು ಮೇಲೆ ಬಂದು ಇತರರಿಗೆ ಅವಕಾಶ ಮಾಡಿಕೊಡಬೇಕು. ಅನಾವಶ್ಯಕವಾಗಿ ಮೆಟ್ಟಿಲುಗಳ ಮೇಲೆ ಕೂರಬಾರದು. ತಮ್ಮ ಸ್ನಾನದ ನಂತರ ತಾವು ಹೊರಡಬೇಕು. ಒಗೆಯಬೇಡಿ. ಮೆಟ್ಟಿಲುಗಳ ಮೇಲೆ ಪೂಜಾ ಸಾಮಗ್ರಿಗಳನ್ನ ಬಿಡಬೇಡಿ.